ಅಲ್ಲ, ಸಂತೋಷ ಇರಲ್ಲ. ಅವನ್ ಬಿಕಾರಿ ತಂಗಿ, ಬಿಕಾರಿ ಅಕ್ಕ ಶಾರದಾ.
ಓಹೋ, ನೀವಾ? ನಿಮ್ಮ ವೇಷಭೂಷಣ ನೋಡ್ಬಿಟ್ಟು ಎಲ್ಲೋ ಭಿಕ್ಷುಕರು ಅನ್ಕೊಬಿಟ್ಟೆ. ಅಂದಾಗೆ ಏನ್ ಸಮಾಚಾರ ಅಪರೂಪಕ್ಕೆ ಬಂದಿದ್ದು?
ಏನೂ ಇಲ್ಲ, ನನ್ನ ತಮ್ಮನ್ನ ನೋಡ್ಬೇಕು ಅಂತ ತುಂಬಾ ಆಸೆ ಆಯ್ತು, ಅದಕ್ಕೆ ಬಂದೆ.
ಹೌದೇನೋ? ಅಷ್ಟೇನಾ? ಪಾಪ, ನೀವು ನೋಡೋದಿಕ್ಕೆ ಬಂದಿಲ್ಲ ಅಂದ್ಬಿಟ್ಟು ನಿಮ್ಮ ತಮ್ಮ ಊಟ ತಿಂಡಿ ಬಿಟ್ಟು ಅಳ್ತಾ ಕೂತಿದ್ದಾನೇನೋ ಅನ್ಕೊ ಬಂದ್ರ?
ಅದೇನೋ ನಿಜ, ನಾನೇನು ನನ್ನ ತಮ್ಮನಿಗೆ ಊಟ ಮಾಡಿಸ್ಬೇಕು ಅಂತ ಬಂದಿಲ್ಲ, ಅವನ ಹತ್ರ ಸ್ವಲ್ಪ ಮಾತಾಡ್ಕೊಂಡು ಹೋಗ್ಬೇಕು ಅಂತ ಬಂದೆ ಅಷ್ಟೆ.
ಹೌದಾ?
ಯಾರು ಮಾವರು ಬಂದಿರೋದು? ಮಾವ, ಯಾರು ಬಂದಿರೋದು?
ಓ, ಈ ಬಿಕಾರಿ ಅಕ್ಕ ನಿನಗೂ ಕಣ್ ಕಾಣ್ಲಿಲ್ವಪ್ಪ? ನಿಜ, ಈಗ ನೀನು ಸಾವುಕಾರು ಮನೆ ಅಳಿಯ, ಶ್ರೀಮಂತಿಕೆಯಿಂದ ನಿನ್ನ ಕಣ್ಣಿನಲ್ಲಿ ಪೊರೆ ಬೆಳ್ಕೊಂಡ್ಬಿಟ್ಟಿದೆ. ಇನ್ನು ನಾನು ಬಂದಿರೋದು ನಿನಗೆ ಹೆಂಗ್ ಗೊತ್ತಾಗುತ್ತೆ ಹೇಳು?
ಅಕ್ಕ, ನೀನು ನಾನು ಯಾರೋ ಬೇರೆ ಅನ್ಕೊಂಡ್ಬಿಟ್ಟಿದ್ದೆ ಅಕ್ಕ. ಬಾಕ ಕೂತ್ಕೋ. ಅಂತೂ ಈ ತವರಿನ ತಮ್ಮನ್ನ ನೋಡೋಕೆ ಈಗ್ಲಾರು ಜ್ಞಾಪನ ಮಾಡ್ಕೊ ಬಂದಿಲ್ಲ, ಅಷ್ಟೇ ಸಾಕು, ಬಾರಕ್ಕ.
ಬರಲೇಬೇಕಾಗಿತ್ತಪ್ಪ, ಅದಕ್ಕೆ ಬಂದೆ.
ಮಾವ, ನೀನ್ ನೋಡಕ್ ಈಗ ತುಂಬಾ ಚೆನ್ನಾಗಿ ಕಾಣ್ತೀಯ ಮಾವ.
ಹೌದು ಮರಿ, ನಿಮ್ಮ ಮಾವನ್ ಕೈ ತುಂಬ ಈಗ ದುಡ್ಡಿದೆ, ಅದಕ್ಕೆ ಎಲ್ರಿಗೂ ಚೆನ್ನಾಗಿ ಕಾಣಿಸ್ತಾನೆ.
ಅಕ್ಕ, ನೀನು ಪ್ರಯಾಣ ಮಾಡಿ ತುಂಬಾ ಸುಸ್ತಾಗಿದ್ಯಾ, ಮೊದ್ಲೋಗಿ ಸ್ನಾನ ಮಾಡ್ಕೊಂಬಕ್ಕ, ಆಮೇಲೆ ಊಟ ಮಾಡುವಂತೆ. ಅಕ್ಕ, ನಿನ್ ಜೊತೆ ತುಂಬಾ ಮಾತಾಡ್ಬೇಕು, ಬನ್ನಿ ಅಕ್ಕ, ಆಫೀಸಿಗೆ ರಜಾ.
ಯಾಕೆ ಸಂತೋಷ ಆಫೀಸಿಗೆ ರಜಾ ಹಾಕ್ತೀಯಾ?
ಅದೇ ಮಾವ, ನನ್ನ ನೋಡಕ್ಕೆ ಅಲ್ಲಿಂದ ನಮ್ಮಕ್ಕ ಬಂದಿದಾರಲ್ಲ, ಅದಕ್ಕೋಸ್ಕರ.
ಅದಕ್ಕೆ ಯಾಕೆ ರಜಾ ಹಾಕ್ಬೇಕು? ನಿಮ್ಮ ಅಕ್ಕನ ನೋಡ್ಕೊಳ್ಳೋದಕ್ಕೆ ನಾನು ಮತ್ತೆ ಸಂಗೀತ ಇಲ್ವೇನೋ?
ಹೌದಪ್ಪ, ನಾನು ನಿನ್ನ ಜೊತೆ ತುಂಬ ಮಾತಾಡಬೇಕು. ನೋಡು, ನೀನು ಆಫೀಸ್ಗೆ ಹೋಗಿ ಸಂಜೆ ಮನೆಗೆ ಬಾ, ನಾನು ನಿನಗೋಸ್ಕರ ಕಾಯ್ತಿರ್ತೀನಿ. ತುಂಬ ಮಾತಾಡೋದಿದೆ,
ಹಾಗೆ ಹಾಕ್ಲಕ್ಕ, ಹಾಗೆ ಹಾಕ್ಲಕ್ಕ, ನಾನು ಆಫೀಸ್ ಹೋಗಿ ಬೇಗ ಬಂದ್ಬಿಡ್ತೀನಿ ಅಕ್ಕ. ನಿನ್ ಜೊತೆ ತುಂಬಾ ಮಾತಾಡ್ಬೇಕು, ಬಂದ್ಬಿಡ್ತೀನಿ ಅಕ್ಕ.
ಬೇಗ ನಿನಗೋಸ್ಕರ ನಾನು ದಾರಿ ಕಾಯ್ತಿರ್ತೀನಿ.
ಸಂಗೀತಾ, ಸಂಗೀತಾ, ಯಾರು ಬಂದಿದ್ದಾರೆ ನೋಡ್ಬಾರೆ.
ಏನ್ರಿ ಅದು? ಯಾರ್ ಬಂದಿರೋದು? ಓ, ನೀವಾ? ಯಾವಾಗ ಬಂದ್ರಿ?
ಈಗ ತಾನೇ ಬಂದೆ ಅಮ್ಮ.
ನಮ್ ಸಾರ್ಥಕ ಕಣೆ.
ಸಂಗೀತ, ಅಕ್ಕ ಸ್ನಾನ ಮಾಡಿ ಊಟಕ್ಕೆ ಆಮೇಲೆ ಕೊಡುವಂತೆ.
ಸರಿ.
ಅಕ್ಕ, ನಾನು ಆಫೀಸ್ಗೆ ಹೋಗಿ ಬಂದ್ಬಿಡ್ತೀನಿ, ಬೇಗ ಬಂದ್ಬಿಡ್ತೀನಿ ಅಕ್ಕ.
ಬನ್ನಿ, ಅನ್ನ ಹಾಕ್ತೀನಿ, ತಿನ್ನೋರಂತೆ.
ಹೌದಮ್ಮ, ಪ್ರಯಾಣ ಮಾಡಿ ತುಂಬಾ ಸುಸ್ತಾಗಿದೆ, ಮೊದಲು ಊಟಕ್ಕೆ ಹಾಕಮ್ಮ. ಅಂತೂ ನನ್ನ ಸೇಡು ತೀರ್ಸ್ಕೊಳ್ಳೋ ಕಾಲ ಬಂದೇ ಬಿಡ್ತು. ಎಲ್ಲ ನಾಯಿಗಳೇ, ಅಂದು ಮದುವೆ ಮನೆಯಲ್ಲಿ ನನಗೆ ಮಾಡಿದ್ದ ಅವಮಾನವ ನಾನು ಇನ್ನೂ ಮರ್ತಿಲ್ಲ. ಅದನ್ನ ಬಡ್ಡಿ ಸಮೇತ ತೀರ್ಸ್ಕೋತೀನಿ. ನಾನು ಯಾರು ಗೊತ್ತಾ? ಸಾಹುಕಾರ್ ಸಂಕ್ರಪ್ಪ. ನಾಗರಾವಿದ್ದಾಗೆ ಹಾವಿನ ಹಲ್ಲಲ್ಲಿ ಮಾತ್ರ ವಿಷ, ಈ ಸಾಹುಕಾರ್ ಸಂಕ್ರಪ್ಪಂಗೆ ಮೈಯೆಲ್ಲ ವಿಷ. ಇಂಥ ರುಚಿಯಾದ ಊಟನ ಅವ್ರ ಜೀವಮಾನದಲ್ಲೇ ಮಾಡಿದಾರೆ ಇಲ್ವೋ? ಊಟ ಮಾಡಿ, ಊಟ ಮಾಡಿ. ನಮ್ಮ ಮನೇಲಿ ಎಷ್ಟೋ ಭಿಕ್ಷುಕರಿಗೆ ದಿನ ಊಟ ಹಾಕ್ತೀವಿ.
ನಾವೇನು ಭಿಕ್ಷುಕರಲ್ಲ.
ಅಕ್ಕ, ನಮ್ಮ ಅಪ್ಪ ಏನು ನಿಮ್ಗೆ ಹೇಳಿಲ್ಲ, ನೀವ್ಯಾಕೆ ತಪ್ಪಾಗಿ ತಿಳ್ಕೊತೀರಾ?
ಹೌದೌದು, ನಾನೇ ನಿಮ್ಗೆ
ಊಟ ಮಾಡಿ.
ಕುಂಬಳಕಾಯಿ ಕಳ್ಳ ಅಂತ ಅಂದ್ರೆ
ಹೌದೌದು, ನಾನೇ ನಿಮ್ಗೆ ಹೇಳಿಲ್ವಲ್ಲ, ಕುಂಬಳಕಾಯಿ ಕಳ್ಳ ಅಂದ್ರೆ ನೀವೇ ಕೆಗ್ಲು ಮುಟ್ಟು ನೋಡ್ಕೋತೀರ, ಕೋಪ ಮಾಡ್ಕೋಬೇಡಿ. ಊಟ ಮಾಡಿ, ಊಟ ಮಾಡಿ.
ಬಡವನ್ ಕೋಪ ದವಡೆ ಮೂಳ ಅನ್ನೋ ಹಾಗೆ ನಾನ್ ನಿಮ್ಮೇಲೆ ಕೋಪ ಮಾಡ್ಕೊಂಡ್ರೆ ಏನ್ ಪ್ರಯೋಜನ? ಬರೋದ್ ಬಂದ್ಬಿಟ್ಟಿದೀನಿ, ಎಷ್ಟೇ ಅವಮಾನ ಆದ್ರೂ ಅನುಭವಿಸ್ಲೇಬೇಕಲ್ವಾ?
ಯಾರ ಅಪ್ಪನ ಮನೆ ಅನ್ಕೊಂಡ್ ಬಂದ್ರಿ ಅಂತ ಏನಾದ್ರೂ ಕೇಳಿದ್ನಾ? ಇಲ್ವಲ್ಲ. ಊಟ ಮಾಡಿ, ಊಟ ಮಾಡಿ.
ಸಾವ್ಕಾರ್ರೆ, ಇದು ನನ್ನ ತಮ್ಮನ ಮನೆ ಅಂತ ಅನ್ಕೊಂಡ್ ಬರ್ಲಿಲ್ಲ, ನನ್ನ ತಮ್ಮನ್ನ ನೋಡೋದಿಕ್ಕೆ ಅಂತ ಬಂದೆ. ಆದ್ರೆ ಇಲ್ಲೇ ಇರೋದಿಕ್ಕೆ ಅಂತ ಬರ್ಲಿಲ್ವಲ್ಲ.
ಹೌದಾ? ಓಹೋ, ಹೌದಾ? ಇದು ನಿನ್ ತಮ್ಮನ ಮನೇನಾ? ನಿಮ್ ತಾತ ಮುತ್ತಾತಂದ್ರು ಸಂಪಾದನೆ ಮಾಡಿ ಕಟ್ಸಿದ್ರು, ಇಲ್ಲ ನೀನು ನಿನ್ ಗಂಡ ಮಕ್ಕಳು ಸಂಪಾದನೆ ಮಾಡಿ ಕಟ್ಸಿದ್ರು?
ಇದು ನಿಮ್ಮ ತಾತ ಮನೆನೇ ಇರ್ಬೋದು, ಆದ್ರೆ ನನ್ನ ರಕ್ತ ಹಂಚ್ಕೊಂಡಿರೋ ನನ್ನ ತಮ್ಮ ಇದೇ ಮನೆಯಲ್ಲಿ ಇದಾನಲ್ಲ, ಆಗ ನೋಡೋದಕ್ಕೆ ಅಂತ ಬಂದೆ.
ಹೌದಾ?
ನಾನು ಆಗ್ಲಿಂದ ನೋಡ್ತಾನೆ ಇದ್ದೀನಿ, ಏನೋ ಹಿರಿಯವರು ಅಂತ ಗೌರವ ಕೊಟ್ಟು ಮಾತಾಡಿದ್ರೆ ನಿಮ್ಮ ಮಾತು ಮಿತಿ ಮೀರ್ತಿದೆ.
ಹಾಗಾದ್ರೆ ಹಂಗಿನ ಅರಮನೆಯಲ್ಲಿ ಬದುಕಲಿಲ್ಲ ಅಂದಮೇಲೆ ಮತ್ತೇಕೆ ಬಂದೆ ರಂಡೆ?
ಏನೋ ನಾಯಿ, ನನ್ನೇನ್ ರಂಡೆ ಅಂತಿದ್ಯೇನೋ? ರಂಡೆ ನಾನಲ್ಲ ಕಣೋ, ಈ ನಿನ್ನ ಮಗಳು.
ಅಕ್ಕ, ನಿಲ್ಸಿ ನಿಮ್ ಮಾತನ್ನ. ನಾನೇನೋ ರೊಕ್ಕ ಅಂತ ಸುಮ್ಮನಿದ್ರೆ ನನ್ನ ಮನೆಗೆ ಬಂದು ನನಗೆ ಬಾಯಿ ಬಂದಾಗೆಲ್ಲ ಮಾತಾಡ್ತಿರಲ್ಲ. ಏನಿದ್ರು ನಿಮ್ ತಮ್ಮನ ಹತ್ರ ಇಟ್ಕೊಳ್ಳಿ, ನನ್ನ ಹತ್ರ ಅಲ್ಲ.
ಹೂನಮ್ಮ, ನಾನು ನನ್ನ ತಮ್ಮನ ಹತ್ರನೇ ಇಟ್ಕೋತಿದ್ದೆ, ಆದ್ರೆ ನನ್ನ ತಮ್ಮನ ನೀನು ಕೈಗೊಂಬೆ ಮಾಡ್ಕೊಂಡು ಆಡಿಸ್ತಿದ್ಯಲ್ಲ.
ನಿನ್ನ ತಮ್ಮ ನಾನು ಕೈಗೊಮ್ಮೆ ಮಾಡ್ಕೊಡಂತ ಬೇಡ್ಕೊಳ್ಳೋದಕ್ಕೆ ನಿನ್ ಮನೆ ಹತ್ರ ನಾನೇನ್ ಬಂದಿರ್ಲಿಲ್ಲ.
ಹೌದಮ್ಮ, ನೀನು ಬಂದಿರ್ಲಿಲ್ಲ. ಈಗೋ ಇಲ್ಲಿ ನಿಂತಿದ್ದಾನಲ್ಲ ನಿಮ್ಮಪ್ಪ ಅನ್ನಿಸ್ಕೊಂಡಿರೋದು, ಅವನು ನನ್ನ ಮನೆ ಬಾಗ್ಲಿಗೆ ಬಂದು ನನ್ನ ಕಾಲ್ಗಿಡ್ಕೊಂಡು ಬೇಡ್ಕೊಂಡ. ಅದಕ್ಕೆ ಇವತ್ತು ಇಷ್ಟೆಲ್ಲ ಇವ್ರ ಹತ್ರ ನಿನ್ನ ಹತ್ರ ಅನ್ನಿಸ್ಕೋತಾ ಇದ್ದೆ. ನನಗಿದು ಬೇಕು, ಇನ್ನೂ ಬೇಕು. ನಾನಿಲ್ಲಿ ಬಂದಿರೋದು ನನ್ನ ತಮ್ಮನ ಹತ್ರ ಮಾತಾಡೋದಕ್ಕೋಸ್ಕರ, ನಿಮ್ಗಳ ಹತ್ರ ಜಗಳ ಮಾಡೋದಕ್ಕಲ್ಲ.
ಲೇ ಗಯಾಳಿ, ಸಾಕ್ ಮಾತ್ ಬಾಯಿ ಮುಚ್ಚೆ. ಇನ್ನೊಂದ್ಸಲ ಹಿಂಗೆ ಮಾತಾಡಿದ್ರೆ ಕೂತ್ಕೆ ಹಿಡ್ದು ಆಚೆಗೆ ತಳ್ಳಬೇಕಾಗತ್ತೆ, ಹುಷಾರ್.
ಹೋಗ್ತೀನೋ ಹೋಗ್ತೀನೋ, ನಾನ್ ಬಂದಿರೋದು ಇಲ್ಲ ಇರೋದಕ್ಕಲ್ಲ, ನನ್ನ ತಮ್ಮನ ಹತ್ರ ಮಾತಾಡ್ಕೊಂಡು ಹೋಗೋದಿಕ್ಕೆ ಅಂತ ಬಂದೆ. ಆದ್ರೆ ಹೋಗೋದಕ್ಕಿಂತ ಮುಂಚೆ ನಿನಗೊಂದು ಮಾತು ಹೇಳ್ತೀನಿ. ನನ್ನ ಒಡ ಹುಟ್ಟಿದ ತಮ್ಮನ್ನ, ನಮ್ಮಲ್ಲಿರೋ ಬಾಂಧವ್ಯನ ನೀನು ದೂರ ಮಾಡ್ದಲ್ಲ. ಒಂದಲ್ಲ ಒಂದು ದಿವಸ ಈ ಹೆಣ್ಣಿನ ಕಣ್ಣೀರು ನಿಮಗೆ ತಗಲೇ ತಗಲುತ್ತೆ. ನೋಡ್ತೀನಿ, ನೀವು ಉದ್ಧಾರ ಆಗಲ್ಲ ಕಣೋ, ಹಾಳಾಗ್ ಹೋಗ್ತೀರಾ.
ಲೇ ಲೇ ಹೋಗೆ ಲೇ, ನೀನ್ ಅಂತೇವ ನನ್ನ ಲೈಫಲ್ಲಿ ಎಷ್ಟು ಜನ ನೋಡಿಲ್ಲ. ಏನ್ ಮಹಾಪತುರತೆ ಶಿರೋಮಣಿಯವಳು, ಇವಳು ಶಾಪ ತಟ್ಗೆ ನನ್ನ ವಂಶ ಸುಟ್ಟೋಗುತ್ತಂತೆ.
ಅಯ್ಯೋ ಹೋಗ್ಲಿ ಬಿಡಪ್ಪ. ನೋಡು, ಮದ್ವೆ ಮಾಡ್ಕೊಟ್ಮೇಲೆ ಅವಳ ತಮ್ಮ ಅವಳ ಕಷ್ಟಕ್ಕಾಗ್ಲಿಲ್ಲ ಅಂತ ಹೊಟ್ಟೆ ಕಿಚ್ಚ ಅವಳಿಗೆ.
ಓ, ಇವ್ರು ಮಾಡಿದ್ದೊಂದು ಮದ್ವೆನಾ? ಸರಿಯಾಗಿ ನಾಲ್ಕು ಜನಕ್ಕೆ ಊಟ ಹಾಕಕ್ಕಾಗ್ಲಿಲ್ಲ.
ಅಪ್ಪ ಅದೆಲ್ಲ ಬಿಡು, ಈಗ ಅವ್ರು ಬಂದು ಅಕ್ಕ ಇಲ್ಲಿ ಅಂತ ಕೇಳಿದ್ರೆ ಏನಂತ ಹೇಳೋದು?
ನಾನಿಲ್ವಾ? ಏನೋ ಒಂದು ಹೇಳ್ತೀನಿ ಬಿಡಮ್ಮ.
ಅದೇ ಅಪ್ಪ, ಏನಂತ ಹೇಳ್ತೀಯಾ?
ಏನಂತ ಹೇಳ್ತೀನಿ ಗೊತ್ತಮ್ಮ?
ಹಾ
ನಿಮ್ಮಕ್ಕ ಊಟ ಮಾಡಿದ್ಮೇಲೆ ಏನ್ ಬಂದಿ ಸಮಾಚಾರ ಬೀಗ್ರೆ ಅಂತ ಕೇಳಿದೆ. ಮದುವೆಗೆ ಸಾಲ ಮಾಡಿದ್ವಲ್ಲ, ಅರ್ಜೆಂಟಾಗಿ ಹಣ ಬೇಕಾಗಿತ್ತು ಅಂತ ಕೇಳಿದ್ರು. ಸರಿ, ನೀವು ಬಂದ್ಮೇಲೆ ಹೇಳ್ಕೊಂಡ್ರಾಯ್ತು ಅಂತ ಕೊಟ್ಟು ಕಳಿಸ್ದೆ. ಅರ್ಜೆಂಟು ಅಂದ್ಬಿಟ್ಟು ಹೋದ್ರು ಅಂತ ಹೇಳಿದ್ರಾಯ್ತು ಬಿಡಮ್ಮ.
ಅಪ್ಪ, ಒಂದ್ ವೇಳೆ ಈ ವಿಚಾರ ಏನಾದ್ರೂ ನಾಳೆ ಅವ್ರಿಗೆ ಗೊತ್ತಾದ್ರೆ ನನ್ನ ಖಂಡಿತವಾಗ್ಲೂ ಉಳ್ಸಲ್ಲ.
ಗೊತ್ತಾದ್ರೂ ತಾನೆ ಆ ಸುಡ್ಗಾಡು ಹಳ್ಳಿಗೆ ಹಳ್ಳಿ ಅಂದ್ರೆ ನಾವು ಹೋಗ್ದಂಗೆ ನೋಡ್ಕೊಂಡ್ರಾಯ್ತು ಬಿಡಮ್ಮ.
ಅಪ್ಪ ಅಂದ್ರೆ ನೀನೇ ನನ್ನ ಮುದ್ದು ಅಪ್ಪ.
ಮಗಳು ಅಂದ್ರೆ ನೀನೇ ನನ್ನ ಮುದ್ದಿನ ಮಗಳು.
ಸರಿ.
ಸಂಗೀತ, ಅಕ್ಕ ಎಲ್ಲೋದ್ರೆ?
ನಿಮ್ಮ ಅಕ್ಕ ಇವಾಗ ತಾನೇ ಹೋದಲ್ಲಪ್ಪ, ನಾನೇ ಕಳಿಸ್ಕೊಟ್ಟೆ.
ಎಂತ ಮಾತು ಅಂತ ಆಡ್ತೀರಮ್ಮವ?
ಹಾಗಲ್ಲ ಅಳಿ ಅಂದ್ರೆ,
ಅಪರೂಪಕ್ಕೆ ನನ್ನ ನೋಡಕ್ಕೆ ಅಂತ ಅಲ್ಲಿಂದ ಬಂದ ಅಕ್ಕನ್ನ ಕಳ್ಸ್ಬಿಟ್ಟೆ ಅಂತೀರಾ?
ಹಾಗಲ್ಲ ಅಳಿ ಅಂದ್ರೆ, ನಿಮ್ಮ ಅಕ್ಕನಿಗೆ ಅರ್ಜೆಂಟಾಗಿ ಹಣ ಬೇಕಾಗಿತ್ತಂತೆ. ನೀವು ಆಫೀಸ್ಗೆ ಹೋದ್ಮೇಲೆ ಏನು ಸಮಾಚಾರ ಬಂದಿದ್ದು ಅಂತ ಕೇಳಿದೆ. ಹಿಂಗೆ ಹಿಂಗೆ ಅಂತ ಹೇಳಿದ್ರು. ಸರಿ ನೀವು ಬಂದ್ಮೇಲೆ ಹೇಳ್ಕೊಂಡ್ರಾಯ್ತು ಅಂತ ಕೊಟ್ಟು ಕಳಿಸ್ದೆ. ಅರ್ಜೆಂಟು ಅಂದ್ಬಿಟ್ಟು ಹೋದ್ರು. ನಿಮ್ಗೆ ಕೇಳದೆ ಕೊಟ್ಟಿದ್ದೇನ ತಪ್ಪಳಿ ಅಂದ್ರೆ.
ಎಂತ ಮಾತು ಅಂತ ಆಡ್ತೀರಮ್ಮವ? ಈ ತವರಿನ ತಮ್ಮನಿಗೋಸ್ಕರ ಅವಳ ಸರ್ವಸ್ವವನ್ನೇ ದರೆ ಎಳೆದಿದ್ದಾಳೆ. ಅಂತ ತ್ಯಾಗಮಯ ಅಕ್ಕನಿಗೆ ನನ್ನ ಚರ್ಮವನ್ನು ಸುಲಿದು ಅವಳ ಕಾಲ್ಗೆ ಎಕ್ಕಡ ಮಾಡಿಕೊಟ್ರು ಅವಳ ಋಣ ತೀರದಮ್ಮವ. ಸಂಗೀತ, ನಿಮ್ಮಪ್ಪ ವೆರಿ ವೆರಿ ಗ್ರೇಟ್ ಕಣೆ.
ರೀ, ನಮ್ಮ ಅಪ್ಪನ ಇದೇ ರೀತಿ ಹೊಗಳ್ತಾ ಇರ್ತೀರೋ ಅಥವಾ ಊಟಕ್ಕೆ ಏನಾದ್ರು ಬರ್ತೀರೋ?
ಹೌದಲ್ವಾ? ಅಕ್ಕ ಬಂದು ಹೋದ ಸಂತೋಷದಲ್ಲಿ ಹೊಟ್ಟೆ ಹಸಿವೆ ಕಾಣ್ತಾ ಇಲ್ಲ. ಬನ್ನಿ ಊಟ ಮಾಡೋಣ.
ಸರಿ ಡ್ಯಾಡಿ, ಬನ್ನಿ.
ಅಪ್ಪ, ಬೀಸೋ ದೊಣ್ಣೆ ತಪ್ಪಿಸ್ಕೊಂಡ್ರೆ 1000 ವರ್ಷ ಐಸಂತೆ. ಈಗಂತೂ ತಪ್ಪಿಸ್ಕೊಂಡಾಯ್ತು. ಮುಂದಕ್ಕೆ ಏನಾಗುತ್ತೋ ನೋಡೋಣ. ನನ್ನ ಅಳಿಯಂದ್ರು ನನ್ನ ಮಾತನ್ನ ತುಂಬಾ ಚೆನ್ನಾಗಿ ಕೇಳ್ತಾರೆ ಅಂತ ಆಯ್ತು. ನನಗೇನು ಯಾವ ಭಯವೂ ಇಲ್ಲ. ಆ?